ನಮಸ್ಕಾರ. ಇವತ್ತು ಬನ್ನೂರು APMC ಅಂತ ಏನು ಕರಿತೀವಿ, ಅಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿರ್ತಕ್ಕಂಥ ಸರ್ಕಾರಿ ಆಹಾರ ಇಲಾಖೆ ಗೋಡನ್ನಲ್ಲಿ 300ರಿಂದ 400 ಕ್ವಿಂಟಾಲ್ ಅಕ್ಕಿಯನ್ನು ಕಳ್ತನ ಆಗಿದೆ ರಾತ್ರಿ ಅಂತ ಸುದ್ದಿ ಬಂದಿದೆ. ಇದು ದುರದೃಷ್ಟಕರ. ಬಡವರ ಅಕ್ಕಿ ಕಳ್ತನ ಆಗಿದೆ ಅಂದರೆ ಇಲಾಖೆಗಳು ಏನು ಮಾಡ್ತಾ ಇದ್ದಾವೆ? ಇದಕ್ಕೆ ಇಲಾಖೆಯ ವೈಫಲ್ಯವೇ ಕಾರಣ. ಅವರ ಜವಾಬ್ದಾರಿ ಅವೈಜ್ಞಾನಿಕವಾಗಿದ್ದು, ಅವರ ಜವಾಬ್ದಾರಿಯನ್ನು ಸರಿಯಾಗಿ ಕರ್ತವ್ಯ ನಿರ್ವಹಿಸದ ಕಾರಣ ಈ ಕಳ್ಳತನಕ್ಕೆ ಅವರೇ ಹೊಣೆಗಾರರು. ಜೊತೆಗೆ ಇಲ್ಲಿ ಕಾಂಪೌಂಡ್ ಇದೆ ಮತ್ತು ಬೇರೆ ಬೇರೆ ಥರದಲ್ಲಿ ಇಲಾಖೆಗಳಿದ್ದಾವೆ. ಆದರೂ ಸಹ ಇಷ್ಟು ದೊಡ್ಡ ಮಟ್ಟದ ಅಕ್ಕಿ ಕಳ್ತನ ಆಗದೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗದ ಸಂಗತಿ. ಹಾಗಾಗಿ ಬಡವರ ಅಕ್ಕಿಯನ್ನು ಯಾರು ಕಳ್ತನ ಮಾಡೋರೆ, ಯಾರು ತಪ್ಪಿತಸ್ಥರಿದ್ದಾರೆ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೋಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಕರ್ನಾಟಕ ರಾಜ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಳಿಗೆಯಲ್ಲಿ ಬನ್ನೂರಿನ ಚಾಮನಹಳ್ಳಿ ಹತ್ತಿರ ಇರುವಂಥ ಕೃಷಿ ಮಾರಾಟ ಮಂಡಳಿಯ ವೇರ್ಹೌಸ್ ಮತ್ತು ಏನು ಇಲ್ಲಿ ಸಗಟು ಮಳಿಗೆ ಇದೆ. ಈ ಮಳಿಗೆಯಲ್ಲಿ ರಾತ್ರಿ 350 kg ಇರ್ತಕ್ಕಂಥ 300 ಮೂಟೆ ಸುಮಾರು 15 ಟನ್ನಷ್ಟು ಅಕ್ಕಿ ಕಳ್ತನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾವ ರೀತಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇರೋ ಅನ್ನೋಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಇವ್ರಿಗೆ ನಾಚಿಕೆ ಆಗಬೇಕು. 300 ಮೂಟೆ ಅಕ್ಕಿ ತುಂಬಬೇಕಾದ್ರೆ ಇಲ್ಲಿ ಸುತ್ತಮುತ್ತ ಜನರು ಓಡಾಡ್ತಾ ಇರ್ತಾರೆ, ಮತ್ತು CC camera ಇದೆ. ಇಷ್ಟೆಲ್ಲರ ನಡುವೆ ಇಲ್ಲಿ ಅಕ್ಕಿ ಕಳ್ತನ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದು ಇಲಾಖೆಯ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಅಧಿಕಾರಿಗಳಿದ್ದಾರೆ, ನೌಕರರಿದ್ದಾರೆ, ಅವರ ಸಹಮತ ಇಲ್ದೇ ಇಲ್ಲಿ ಅಕ್ಕಿ ಕಳ್ತನ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದೇನು ಯಾವುದೋ ಒಂದು ಮೂಲೆಯಲ್ಲಿರ್ತಕ್ಕಂಥ ಸಗಟು ಮಳಿಗೆ ಅಲ್ಲ ಇದು. ಇಲ್ಲಿ ಸಾರ್ವಜನಿಕರು ದಿನನಿತ್ಯ ಓಡಾಡ್ತಕ್ಕಂಥ ಸ್ಥಳ ಮತ್ತು ಮೈಸೂರು ಮಳವಳ್ಳಿಯ ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇರ್ತಕ್ಕಂಥ ಸ್ಥಳ. ಈ ವೇರ್ಹೌಸ್ ಇರ್ತಕ್ಕಂಥ ಈ ಜಾಗದಲ್ಲಿ, ಈ ಮಳಿಗೆಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳಿದ್ದಾರೆ, ನೌಕರರಿದ್ದಾರೆ, ಹಗಲು ರಾತ್ರಿ ಇಲ್ಲಿ ಕಾವಲು ಕಾಯ್ತಾ ಇದ್ದಾರೆ, CC camera ಇದೆ. ಆದ್ರೂ ಕೂಡ ಇಲ್ಲಿ ಕಳ್ತನ ಮಾಡಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ಕಳ್ತನ ಮಾಡಿದ್ರು? ಇವ್ರಿಗೇನು ನಾಚಿಕೆ ಆಗಲ್ವಾ? ಯಾವತ್ತೂ ಪ್ರತಿ ಸಾರಿನೂ ಇವರು ಕಳ್ತನ ಮಾಡಿದ ಕಳ್ತನ ಆಗಿದೆ ಅಂತ ಹೇಳ್ತಾ ಇರ್ತಾರಲ್ಲ. ಕಳೆದ ವರ್ಷಗಳು ಭಾಳಷ್ಟು ಸಾರಿ ಇಲ್ಲಿ ಕಳ್ತನ ಆಗಿದೆ ಮತ್ತು ಅಧಿಕಾರಿಗಳು ಮಿಸ್ಯೂಸ್ ಮಾಡಿದ್ದಾರೆ. ಇವ್ರ ಮೇಲೆಲ್ಲ ಏನು ರೀತಿ ಕ್ರಮ ತಗೊಂಡಿದ್ದಾರೆ? ಯಾಕೆ ಇವ್ರ ಮೇಲೆ ಸುಮ್ಮನೆ ದಾವೆ ಹಾಕ್ತಾರೆ? ದಾವೆ ಹಾಕ್ಬಿಟ್ಟು ಅಧಿಕಾರಿಗಳು ಕೋರ್ಟ್ನಲ್ಲಿ ಬೇಲ್ ತರ್ತಾರೆ. ಆದರೆ ಈ ಆಹಾರ ಅಕ್ಕಿ ಈ ನಷ್ಟ ಆಗಿರ್ತಕ್ಕಂಥದ್ದಕ್ಕೆ ಯಾರು ಹೊಣೆ ಇದ್ದಾರೆ?
ಇದಕ್ಕೆ ಜವಾಬ್ದಾರಿ ಯಾರು? ಈ ಹಣನ ಎಲ್ಲಿಂದ ಭರಿಸ್ತಾರೆ? ಏನು PDSನಲ್ಲಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ವಿತರಣೆ ಮಾಡಬೇಕಾದಂಥ ಅಕ್ಕಿ ಈ ರೀತಿ ಕಳ್ತನ ಆಗಿದೆ ಅಂತ ಹೇಳಿದ್ರೆ ಯಾರು ಹೊಣೆ ಇದ್ದಾರೆ? ಈಗ ಇಲ್ಲಿಗೆ ಏನು ಒಂದು ದೂರು ಬಂದಿದೆ ಪೊಲೀಸ್ ಠಾಣೆಗೆ, ಪೊಲೀಸ್ ಇಲಾಖೆ ಅಧಿಕಾರಿಗಳ ಹತ್ರನೂ ಕೂಡ ನಾನು ಮಾತನಾಡಿದ್ದೇನೆ. ಅದು ತನಿಖೆ ಮಾಡಬೇಕಾಗಿದೆ, ಈ CC ಕ್ಯಾಮ್ರಾದಲ್ಲಿ ಪತ್ತೆ ಮಾಡಬೇಕಾಗಿದೆ. ಮುಂದೆ ಕಾದು ಇದು ಯಾರು ಮಾಡಿದ್ದಾರೆ, ಇದಕ್ಕೆ ಯಾರ್ಯಾರು ಶಾಮೀಲಾಗಿದ್ದಾರೆ, ಇದಕ್ಕೆ ಯಾರು ಜವಾಬ್ದಾರು ಮಾಡಬೇಕು ಅನ್ನುವಂಥ ವಿಚಾರನ ಪೊಲೀಸ್ನವರು ನನಗೆ ತಿಳಿಸಿದ್ದಾರೆ. ನಾನಾದರೂ ಕೂಡ ವಿಚಾರ ತಿಳಿದ ಮೇಲೆ ಈ ಮಳಿಗೆಗೆ ಬಂದು ಇಲ್ಲಿರ್ತಕ್ಕಂಥವ್ರನ್ನ ವಿಚಾರ ಮಾಡಿದೆ. ಇಲ್ಲಿ ವ್ಯಾಯಾಮ ಮಾಡ್ತಕ್ಕಂಥವ್ರು, ದಿನನಿತ್ಯ ವಾಕ್ ಮಾಡ್ತಕ್ಕಂಥ ಜನರು, ಅಕ್ಕಪಕ್ಕದ ಹಳ್ಳಿಯವರು ನೂರಾರು ಜನ ಬರ್ತಾರೆ ನೋಡಿ, ಅವ್ರಿಗೆ ಒಬ್ರಿಗೂ ಗೊತ್ತಿಲ್ಲ. ಈ ರೀತಿ ಇಂಥ ಓಡಾಡ್ತಕ್ಕಂಥ ಜಾಗದಲ್ಲಿ ಕಳ್ತನ ಆಗಿದೆ ಅಂತ ಹೇಳಿದ್ರೆ ಈ ಇಲಾಖೆಗೆ ನಾಚಿಕೆ ಆಗಬೇಕು. ಯಾಕೆ, ಯಾವ ರೀತಿ ಕಳ್ತನ ಆಗ್ತದೆ? ಆ ದೃಷ್ಟಿಯಿಂದ ಸರ್ಕಾರ ಇತ್ತ ಗಮನ ಹರಿಸಿ, ಪೊಲೀಸ್ ಇಲಾಖೆಯವರು ಗಮನ ಹರಿಸಿ ಇದನ್ನು ತನಿಖೆ ಮಾಡಬೇಕು. ಇದಕ್ಕೆ ಯಾರು ಜವಾಬ್ದಾರಿ ಇದ್ದಾರೆ ಅಂಥವ್ರ ಮೇಲೆ ಇವ್ರನ್ನ ಜೈಲು ಕಳಿಸುವಂಥ ಕೆಲಸ ಆಗೋದ್ರ ಜೊತೆಗೆ ಇದು ಏನು ನಷ್ಟ ಆಗಿದೆ, ಹಿಂದೆ ವರ್ಷಗಳು ಏನೆಲ್ಲ ನಷ್ಟ ಆಗಿದೆ, ಆ ನಷ್ಟನ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಭರಿಸಬೇಕು ಅಂತ ನಾನಾದರೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಅತ್ತಹಳ್ಳಿ ದೇವರಾಜ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘ.